ಈಗ ಇಂಗ್ರೀಡಿಯೆಂಟ್ಸ್ ವಿಚಾರಕ್ಕೆ ಬಂದರೆ, ಓಕೆ, ಸಗಣಿ ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್, CowDungPaint.
ಹಾಂ ಸರ್, ಹೌದು ಹೌದು
ಬರೀ ಸಗಣಿಯಿಂದ ಆಗಲ್ವಲ್ಲ, ಅದಕ್ಕೆ ಪೇಂಟ್ ರೂಪಕ್ಕೆ ಬರಬೇಕು ಅಂತ ಹೇಳಿದ್ರೆ ಬೇರೆ ಏನಾದರೂ ಮಿಕ್ಸ್ ಆಗೇ ಆಗುತ್ತೆ.
ಹೌದು
ಯಾಕಂದ್ರೆ ಹರ್ಬಲ್ ಅಂತ ಹೇಳುವಂಥ ಈಗ ಫೇಸ್ ಕ್ರೀಮು, ಫೇಸ್ ವಾಶಲ್ಲೂ ಕೂಡ ಒಂದಷ್ಟು ಅರ್ಧಕ್ಕರ್ಧ ಆರ್ಗ್ಯಾನಿಕ್ ಇರುತ್ತೆ, ಅರ್ಧಕ್ಕರ್ಧ ನಾನ್ ಆರ್ಗ್ಯಾನಿಕ್ ಇಂಗ್ರೀಡಿಯೆಂಟ್ಸ್ ಇರುತ್ತೆ.
ಹೌದು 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 ಹ್ಞೂ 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 ಹ್ಞೂ
ಸೊ ಪೇಂಟಲ್ಲಿ ಹಾಗಾದ್ರೆ ಕಾಂಪೋಸಿಷನ್ ಏನು ಅನ್ನೋ ಪ್ರಶ್ನೆ ಇಮಿಡಿಯೇಟ್ಲಿ ಜನರ ಮೈಂಡಿಗೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದ್ರ ಬಗ್ಗೆ ಕ್ಲಾರಿಟಿ ಕೊಡೋದಂದ್ರೆ?
ಸರ್, ಇದು ಸುಣ್ಣ ಇದೆಯಲ್ಲ ಸರ್, ನಾವು ಎಲೆ ತಿಂತೀವಿ, ಎಲೆ ಟೈಮಲ್ಲಿ ಹಾಕೊಂಡು ತಿಂತೀವಿ ನೋಡಿ ಸರ್, ಆ ಸುಣ್ಣ ಈ ಪೇಂಟಲ್ಲಿದೆ.
ಹ್ಞೂ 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 ಓಕೆ.
ತಿಂದರೆ ಕ್ಯಾಲ್ಶಿಯಂ ಹೆಚ್ಚಿಗೆ ಆಗುತ್ತೆ, ಇದು ಪೇಂಟಲ್ಲಿದೆ ನಮ್ಮದು.
ಹ್ಞೂ ಹ್ಞೂ
ವಿಟಮಿನ್ ಡಿ ಟ್ಯಾಬ್ಲೆಟ್ ಪೌಡ್ರ್ ಇರುತ್ತಲ್ಲ ಸರ್, ಆ ಪೌಡ್ರ್ ಈ ಪೇಂಟಲ್ಲಿದೆ.
ಹ್ಞೂ
ಮತ್ತು ಗಿಡದ ಅಂಟಿರುತ್ತಲ್ಲ ಸರ್, ರೇಸಿನ್ ಅಂತೀವಲ್ಲ ಸರ್, ಗಮ್ಮು ಸರ್.
ಹ್ಞೂ ಗಮ್. ಹಾಂ ಹಾಂ ಏನು ಗಾವ್ರ್ ಗಮ್ ಅಂತಾರಲ್ಲ?
ಪ್ರೆಗ್ನೆಂಟ್ ಇರೋ ಹೆಣ್ಮಕ್ಳಿಗೆ ಗೌರ್ಗಮ್ ಬೇರೆ ಸರ್, ಇದು ರೇಸಿನ್ ಅಂಟು ಸರ್, ಇದು ಗಿಡದ ಮೇಲೆ ಬೆಳೆಯುತ್ತೆ, ಅಂಟು ಇರುತ್ತೆ ಅದು ಎಲ್ಲ ಆ್ಯಕ್ಚುಲಿ ತಿನ್ ತಿನ್ನೋ ಅಂಟು ಇರುತ್ತೆ ಸರ್ ಅದು.
ಓಕೆ. ಹ್ಞೂ ಹ್ಞೂ
ಅದು ಈ ಪೇಂಟಲ್ಲಿ.
ಈ ಕರದಂಟಿಗೆಲ್ಲ ಹಾಕ್ತಾರಲ್ಲ ಅಂಟ?
Yes sir, yes sir, yes sir, ಆ ಅಂಟು ಇದರಲ್ಲಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ಥರ ನೇಚರಿಂದ ಬಂದಿರೋದು ಮುಖಕ್ಕೆ ಹಚ್ಕೊಳ್ಳೋ ಪೌಡ್ರ್ ಸರ್ ಇದು.
ಹ್ಞೂ
ಪರ್ಫ್ಯೂಮ್ ಹಾಕಿದ್ರೆ ಪೌಂಡ್ಸ್ ಪೌಡ್ರ್ ಆಗುತ್ತೆ, ಅದೇ ಇದು ಏನೋ ಪರ್ಫ್ಯೂಮ್ ಹಾಕ್ದೇ ಆಗುತ್ತೆ ಸರ್.
ಹ್ಞೂ
ನೇಚರಿಂದ ಬಂದಿರೋ ಮಟೀರಿಯಲ್ ಎಲ್ಲ ಇದರಲ್ಲಿರುತ್ತೆ. ಆಲೂಗಡ್ಡೆ ನೀವು ಕಟ್ ಮಾಡಿದ್ರೆ ಸರ್ ಒಳಗಡೆ ಜಿಗಿ ಅಂಶ ಇರುತ್ತೆ, ಆ ಅಂಶ ಈ ಪೇಂಟಲ್ಲಿರುತ್ತೆ.
ಹ್ಞೂ ಹ್ಞೂ
ಈ ಥರ ಎಲ್ಲ ನೇಚರಿಂದ ಬಂದಿರೋ ಮಟೀರಿಯಲ್ ಇದರಲ್ಲಿರುತ್ತೆ.
ಫುಲ್ ವಿಡಿಯೋಗಾಗಿ ರಿಲೇಟೆಡ್ ಲಿಂಕ್ ಕ್ಲಿಕ್ ಮಾಡಿ.